21ನೇ ಶತಮಾನದಲ್ಲಿ ಮನುಷ್ಯನ ಜೀವನ ಭಾಳ ವೇಗವಾಗಿ ನಡ್ಕೊಂಬರ್ತಾ ಇದೆ. ಅತಿ ಶೀಘ್ರದಲ್ಲಿ ಯಶಸ್ಸನ್ನು ಕಾಣಬೇಕು. ಮತ್ತು ಯಶಸ್ಸು ಅಂದರೆ ಏನು ಅನ್ನೋದೇ ಇವಾಗ ಬಹಳ ಬೇಗ ಅದರದ್ದು ಅರ್ಥ ಬದಲಾಗ್ತಾ ಬರ್ತಾ ಇದೆ. ತನ್ನ ಅಧಿಕಾರ ಅಥವಾ ಆರ್ಥಿಕ ಸಂಪತ್ತನ್ನು ಗಳಿಸ್ಕೊಳ್ಳೋದು ಇದು ಯಶಸ್ಸ, ಅಥವಾ ತೃಪ್ತಿಕರವಾದ ಜೀವನ. ತೃಪ್ತಿಕರವಾದ ಜೀವನ ಅಂತಂದರೆ ನಾವು ಕ್ವಾಲಿಟೇಟಿವ್ ಲೈಫ್ ಅಂತ ಹೇಳ್ತೀವಿ. ಕ್ವಾಂಟಿಟೇಟಿವ್ ಅಂತಂದರೆ ಅಳತೆ ಮಾಡಬಲ್ಲಂಥ ಜೀವನ ಶೈಲಿ, ಕ್ವಾಂಟಿಟೇಟಿವ್ ಅಂತಂದರೆ ಅರ್ಥಪೂರ್ಣವಾದ ಅಳತೆ ಮತ್ತು ಅರ್ಥಪೂರ್ಣ, ಇದು ವ್ಯತ್ಯಾಸ. ಈ ನಿಟ್ಟಿನಲ್ಲಿ ಚಿಕ್ಕ ಮಗುವಿನಿಂದನೇ ಅದು ಯಶಸ್ಸನ್ನು ಗಳಿಸಬೇಕು ಅಂತ ಕೌಟುಂಬಿಕ ಒತ್ತಡ ಮತ್ತು ಸಾಮಾಜಿಕ ಒತ್ತಡ ಹೆಚ್ಚಾಗ್ತಾ ಬಂದು ವ್ಯಕ್ತಿಗತವಾಗಿ ನಿರೀಕ್ಷೆಗಳು ಬಹಳನೇ ಅತಿಯಾಗಿ ಪರಿಣಮಿಸಿರೋದ್ರಿಂದ ಎಲ್ಲೋ ಒಂದು ಕಡೆ ಈ ಫೇಲ್ಯೂರ್ ಅಂತ ಏನು ಹೇಳ್ತೀವಿ, ಅದು ಸಕ್ಸಸ್ಸಿನ ಯಶಸ್ಸಿನ ಒಂದು ಭಾಗ ಅಂತ ತಗೊಳ್ದೇನೆ ನನಗೆ ಫೇಲ್ಯೂರೇ ಇರಬಾರ್ದು, ನಾನು ಬರೀ ಪರ್ಫೆಕ್ಟಾಗಿ ಯಶಸ್ಸನ್ನೇ ಗಳಿಸ್ಕೊಳ್ತಾ ಹೋಗಬೇಕು ಅನ್ನೋ ಒಂದು ಅತೀವಾದ ನಿರೀಕ್ಷೆ ಮನುಷ್ಯನ ಇವತ್ತು ಈ ಥರ ಒಂದು ಹತಾಶವಾದ ಭಾವನೆಗೆ ಎಡೆ ಮಾಡಿಕೊಟ್ಟಿದೆ. ಇನ್ನೊಂದು ಸಾಮಾನ್ಯವಾಗಿ ಕಂಡು ಬರ್ತಕ್ಕಂಥ ದೃಶ್ಯ ಅಂತಂದರೆ ಕಂಪ್ಯಾರಿಸನ್ ಮಾಡ್ತಕ್ಕಂಥದ್ದು, ಹೋಲಿಕೆ ಜಾಸ್ತಿ. ಪ್ರತಿಯೊಬ್ಬ ವ್ಯಕ್ತಿಯು ಅವ್ರದ್ದೇ ಆದಂಥ ವೈಶಿಷ್ಟ್ಯಗಳು ಇಟ್ಕೊಂಡಿರ್ತಾರೆ. ಈಗ ಉದಾಹರಣೆಗೆ ಒಂದು ಹೆಬ್ಬೆಟ್ಟು, ಆ ವ್ಯಕ್ತಿಗೆ ಬಿಟ್ಟರೆ ಇನ್ಯಾರಿಗೂ ಆ ಥರ ಹೆಬ್ಬೆಟ್ಟು ಇರಲಿಕ್ಕೆ ಸಾಧ್ಯ ಇಲ್ಲ. ಹಾಗೆ ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ತನ್ನದೇ ಆದ ಸಾಮರ್ಥ್ಯವನ್ನು ಹೊಂದಿರ್ತಾನೆ, ತನ್ನದೇ ಆದ ದೌರ್ಬಲ್ಯಗಳಿರುತ್ತೆ. ಇದನ್ನು ನಿಭಾಯಿಸ್ಕೊಂಡು ಜೀವನದಲ್ಲಿ ಪ್ರತಿದಿನ ಬರ್ತಕ್ಕಂಥ ಕಷ್ಟ ನಷ್ಟಗಳನ್ನು ನಿಭಾಯಿಸ್ಕೊಂಡು ಪ್ರಯೋಜನ ಆಗುವಂಥ, ಪ್ರಯೋಜನ ಯಾರಿಗೆ, ಸಮಾಜಕ್ಕೆ ಪ್ರಯೋಜನ ಆಗುವಂಥ ಜೀವನವನ್ನು ನಡೆಸೋದೇ ಮಾನಸಿಕ ಆರೋಗ್ಯ. ಈ ಮಾನಸಿಕ ಆರೋಗ್ಯ ಅಂದರೆ ಏನು ಅನ್ನೋದೇ ಸಮಾಜದಲ್ಲಿ 90% ಜನರಿಗೆ ಅರ್ಥವೇ ಆಗಿಲ್ಲ. ಮಾನಸಿಕ ಆರೋಗ್ಯ ಅಂದರೆ ದೈಹಿಕ ಆರೋಗ್ಯ ಎಲ್ಲ ಚೆನ್ನಾಗಿದ್ದರೆ ಮಾನಸಿಕ ಆರೋಗ್ಯ ಅಂತ ಅಲ್ಲ. ಮಾನಸಿಕ ಆರೋಗ್ಯ ಅಂತಂದರೆ ಒಬ್ಬ ವ್ಯಕ್ತಿ ತನ್ನ ಶಕ್ತಿ ಮತ್ತು ದೌರ್ಬಲ್ಯಗಳನ್ನು ಅರ್ಥ ಮಾಡಿಕೊಂಡು ದೈನಂದಿನ ಕಷ್ಟಗಳು ಬರ್ತದೆ, ಅದನ್ನು ನಿಭಾಯಿಸ್ಕೊಳ್ತಾ ಪ್ರಯೋಜನವಾಗುವಂಥ ಕೆಲಸಗಳನ್ನು ಸಮಾಜಕ್ಕೆ ಕೊಟ್ಟು ತನ್ನ ಜೀವನವನ್ನು ನಡೆಸತಕ್ಕಂಥದ್ದೇ ಮಾನಸಿಕ ಆರೋಗ್ಯ. ಈ ಆರೋಗ್ಯವನ್ನು ನಾವು ಹಣ ಕೊಟ್ಟು ಸಂಪಾದನೆ ಮಾಡ್ಕೊಳ್ಳೋಕ್ಕಾಗಲ್ಲ, ಅಥವಾ ನಾವೇನು ಮೆಟೀರಿಯಲಿಸ್ಟಿಕ್ ಕಂಫರ್ಟ್ಸ್ ಅಂತ ಹೇಳ್ತೀವಿ ಅದರಿಂದ ಸಂಪಾದನೆ ಮಾಡ್ಕೊಳ್ಳೋಕ್ಕಾಗಲ್ಲ. ಇವತ್ತು ಒಂದು ಗಾದೆ ಅದನ್ನು ಯಾವ ರೀತಿ ಬದಲಾಯಿಸಿದ್ದಾರೆ ಅಂತಂದರೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತಕ್ಕಂಥದ್ದು ನಾವೆಲ್ಲ ತಿಳ್ಕೊಂಡಿರುವಂಥ ಹಳೆ ಗಾದೆ. ಇವತ್ತು ವ್ಯಾಪಾರೀಕರಣದ ಜೀವನದಲ್ಲಿ ನೀವು ಹಣ ಕೊಟ್ಟಷ್ಟು ಹಾಸಿಗೆಯನ್ನು ಉದ್ದ ಮಾಡಿಕೊಡ್ತೀವಿ ಅಂದಂಗೆ ಅದರ ಅವಶ್ಯಕತೆ ಇದೆಯಾ? ಇಲ್ಲಿ ತೋರ್ಪಡಿಕೆಯ ಜೀವನಕ್ಕೆ ಮೊರೆ ಹೋಗಿ, ಆಗಲೇ ಹೇಳಿದ್ನಲ್ಲ, ಅವ್ರು ಹೀಗಿದ್ದಾರೆ ನಾನು ಯಾಕೆ ಆಗಬಾರ್ದು ಅಂದರೆ ನಮ್ಮ ಶಕ್ತಿ ದೌರ್ಬಲ್ಯಗಳು ಅಥವಾ ಸಾಮರ್ಥ್ಯ ಮತ್ತು ಅವಲಂಬಿತವಾದ ರಿಸೋರ್ಸಸ್ಗಳು, ಇದು ನನಗೆ ಆ ರೀತಿ ಮಾಡಲಿಕ್ಕೆ ಸಾಧ್ಯವಾ? ಓಕೆ, ಯಾವಾಗ ಸಾಲದ ಹೊರೆ ಹೆಚ್ಚಾಯಿತು, ಒತ್ತಡವೂ ಅದರ ಜೊತೆ ಜಾಸ್ತಿ ಆಯಿತು. ಈಗ ನಾವು ನೋಡೋ ಸಾಕಷ್ಟು ನಮ್ಮ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಏನೋ ಕೇಸ್ಗಳಲ್ಲಿ ಆರ್ಥಿಕ ಮುಗ್ಗಟ್ಟೆ ಮುಖ್ಯವಾಗಿದೆ. ಎರಡನೇದು ಸಂಬಂಧಗಳಲ್ಲಿ ಒಂದು ಗಾಢತೆ ಇಲ್ಲದೆ ಇರೋದು. ಓಕೆ, ಇದೇ ನಮಗೆ ಹೆಚ್ಚಾಗಿ ಕಂಡುಬರ್ತಾ ಇರ್ತಕ್ಕಂಥ ಮನೋಸಾಮಾಜಿಕ ತೊಂದರೆ.